Hi friends, welcome back to my channel. So ಒಂದು ಫಂಕ್ಷನ್ ಇತ್ತು ಅಂತೇಳಿ ಅಕ್ಕನ ಮನೆಗೆ ಬಂದಿದ್ದೆ. ಈಗ ಅಮ್ಮ, ಅಕ್ಕ, ನಾವು ಎಲ್ಲ ಹೊರಟಿದ್ದೀವಿ.
ಕೃತಿಕಾ ಬಾಯ್ಲಿ.
ಹಾಯ್ ಹಾಯ್. ಬರ ಮಾಡ್ತೀನಿ.
ಸೊ ಈ ವಿಡಿಯೋನ ತುಂಬ ಎಡಿಟ್ ಮಾಡೋದಕ್ಕೆ ಹೋಗಲಿಲ್ಲ, ಹೇಗಿತ್ತು ಆಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ಎಲ್ಲ ರೆಡಿಯಾಗಿದೆ. ಇನ್ನು ಹೇರ್ ಸ್ಟೈಲ್ ಒಂದು ಮಾಡ್ಕೋಬೇಕು. ಹೇರ್ ಸ್ಟ್ರೈಟ್ನರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಇದು ಹೇರ್ ಸ್ಟ್ರೈಟ್ನರ್ ನಂದಲ್ಲ, ನನ್ನ ತಂಗಿದು. ಫಸ್ಟ್ ಟೈಮ್ ನಾನು ಟ್ರೈ <laughs> ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ. ಬಟ್ ನನ್ನ ಹೇರ್ ಫುಲ್ ಕರ್ಲಿ ಆಗಿಬಿಟ್ಟಿದೆ. ಸಖತ್ ಸಾಫ್ಟ್ ಇತ್ತು ನನ್ನ ಹೇರು, ಗೊತ್ತಿಲ್ಲ ಸಿಕ್ಕಾಪಟ್ಟೆ ಕರ್ಲಿ ಹೇರ್ ಆಗಿಬಿಟ್ಟಿದೆ. ಮಾಡ್ತಾಯಿದ್ದೀನಿ, ಅದು ಬರ್ತಾನೇ ಇಲ್ಲ ನನಗೆ ಸ್ಟ್ರೈಟ್ನಿಂಗು. ಸೊ ನನಗೆ ಒಂದು ಒಳ್ಳೆ ಹೇರ್ ಸ್ಟ್ರೈಟ್ನರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಲೇಟಾಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ನನ್ನ ತಂಗಿಗೆ ಹೇಳಿದೆ, ನಿನ್ನ ಹತ್ರ ಇದೆಯಲ್ಲ ಸ್ಟ್ರೈಟ್ನರ್ ತೊಗೊಂಡು ಬಾ ಅಂತ ಹೇಳಿ. ಸೊ ತಂದಿದ್ಲು, ಟ್ರಯಲ್ ಮಾಡ್ತಾನೇ ಇದ್ದೀನಿ, ನೋಡೋಣ. ನೆಕ್ಸ್ಟ್ ನಮ್ಮ ಅಮ್ಮ ಹೆಲ್ಪ್ ಮಾಡ್ತಾರೆ ನೋಡಿ ನನಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದಕ್ಕೆ, ಯಾರೂ ಮಾಡಿಲ್ಲ ಅಂತೇಳಿ. ಲಾಸ್ಟಲ್ಲಿ ನಮ್ಮ ಅಮ್ಮನೇ ಬಂದು ಹೆಲ್ಪ್ ಮಾಡ್ತಾಯಿದ್ದಾರೆ ನನಗೆ.
ಹೋಗ್ಬೇಕು. ಈ ಪಿಂಕ್ ಕಲರ್ ಐತಲ್ಲ, ಇದ್ರ ಮಧ್ಯೆ ಕೂದಲಿರ್ಬೇಕು ಹಿಂಗೆ.
ಈ ಪ್ರಭು ಅದೇ
ಹಿಂಗೆ ಹಿಂಗೆ ಒತ್ತು, ಹಿಂಗೆ ಒತ್ಬಿಟ್ಟು ಹಿಂಗೆ ಎಳಿಯೋದು ಹಿಂಗೆ ನೋಡಿ ಹಿಂಗೆ, ಆಯಿತಾ? ಹ್ಞೂ ಹ್ಞೂ ಸ್ಕಿನ್ನು ಮುಟ್ಸ್ಬೇಡ, ಇದು ಮುಟ್ಸ್ಬೇಡ ಸ್ಕಿನ್ಗೆ. ಮಾಡ್ತಾ ಇದೆಯೇನೋ ನೀಟಾಗಿ?
ಹ್ಞೂ, ಮಾಡ್ತಾ ಇದ್ದೀವಿ.
ಸೊ ನಾವೆಲ್ಲ ಹೊರಟಿರೋದು ನಮ್ಮ ಅಕ್ಕ ಇದ್ದಾರಲ್ಲ, ಅವರ ಭಾವನ ಮನೆ ಗೃಹ ಪ್ರವೇಶಕ್ಕೆ. ಸೊ ಅಕ್ಕ ರಾತ್ರಿಯೇ ಹೊರಟಿದ್ದಾಳೆ. ನಾವು ಅಕ್ಕನ ಮನೇಲಿ ನೈಟ್ ಸ್ಟೇ ಆಗಿದ್ವಿ. ಸೊ ಈಗ ಅಕ್ಕನ ಮಕ್ಕಳನ್ನ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಅಮ್ಮ ಹೇರ್ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಫಸ್ಟ್ ಟೈಮ್ ಅವರು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ನೋಡಿ. ನಮ್ಮಮ್ಮ ಇತ್ತೀಚೆಗೆ ಒಂಥರ ಸಖತ್ ಫ್ಲೇ ಫ್ರೆಂಡ್ಲಿ ಆಗಿರ್ತಾರೆ, ಸಖತ್ ಖುಷಿ ಆಗುತ್ತೆ. ಹಾಗೆ ವೀಡಿಯೋ ಮಾಡ್ತಾಯಿರೋದು ಬಂದು ನನ್ನ ಅಕ್ಕನ ಮಗ, ನಮ್ಮ ಹರ್ಷ, ಅಂದರೆ ನನಗೂ ಮಗನೇ ಆಗಬೇಕಲ್ವಾ. ಸೊ ಅವ್ನಿಗೆ ತುಂಬಾ ಇಷ್ಟ ವೀಡಿಯೋ ಮಾಡೋದಾಗಿರ್ಬೋದು, ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋದಾಗಿರ್ಬೋದು. ಇವಳು ಬಂದು ನಮ್ಮ ಅಕ್ಕನ ಮಗಳು ಕೃತಿಕಾ ಅಂತೇಳಿ. ಪಿನ್ನಮ್ಮ ನಿನಗೆ ವೈಟ್ ಹೇರ್ ಬಂದಿದೆ ನೋಡು ಅಂತ ತೋರಿಸ್ತಾ ಇದ್ದಾಳೆ. ನನಗೆ ಗೊತ್ತಿಲ್ಲ ಅವಳು ಅದು ಹೆಂಗೆ ನೋಡಿದ್ಲು ಅಂತ ಗೊತ್ತಿಲ್ಲ. ಒಂದೇ ಒಂದು ವೈಟ್ ಹೇರ್ ಬಂದಿದೆ ಅಂತ ತೋರಿಸ್ತಾ ಇದ್ದಾಳೆ. ಕೀಳ್ಬೇಡ, ಜಾಸ್ತಿ ಆಗುತ್ತೆ ಅಂತ ನಾನು ಹೇಳ್ತಾನೆ ಇದ್ದೆ. ಸೊ ಫೈನಲಿ ಎಲ್ಲರೂ ರೆಡಿ ಆದ್ವಿ. ನಾನು ಗಿಫ್ಟ್ ಪ್ಯಾಕಿಂಗ್ನ ಊರಿಂದನೇ ಮಾಡಿಸ್ಕೊಂಡು ಬಂದಿದ್ದೆ. ಸೊ ಮಕ್ಕಳ್ಯಾರು ಬಂದಿರಲಿಲ್ಲ, ಯಾಕಂದರೆ ಅವ್ರಿಗೆ ಟ್ಯೂಷನ್ ಎಲ್ಲ ಇದ್ದಿದ್ದ ಕಾರಣ ಅವ್ರನ್ನ ಊರಲ್ಲೇ ಬಿಟ್ಟು ಬಂದಿದ್ದೆ. ಹಸ್ಬೆಂಡು ಏನು ಬಂದಿರಲಿಲ್ಲ, ನಾನು ಒಬ್ಬಳೇ ನೈಟ್ ಬಂದಿದ್ದೆ. ಫೈನಲಿ ಅಮ್ಮ ನಾನು ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ಮಾಡ್ಕೋತಾ ಇದ್ದೀವಿ. ಹಾಗೆ ಬಸ್ಸು ಸಹ ಬಂತು, ಹೊರಟಿದ್ದೀವಿ. ಸೊ ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅವ್ರ ಊರಿಗೆ ಅಷ್ಟೇ.
ಹಾಂ, ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲಲ್ಲಿ ಈ ಥರ ಸ್ಯಾರಿಗಳು ಹಾಕ್ಕೊಂಡು ಓಡಾಡೋದೇ ತುಂಬ ಕಷ್ಟ ಅನ್ನಿಸ್ಬಿಡುತ್ತೆ. ಫೈನಲಿ ಮನೆಗೆ ರೀಚ್ ಆದ್ವಿ. ಇದು ಇದು ಅವರು ಈಗ ಪ್ರೆಸೆಂಟ್ ಇರುವಂಥ ಮನೆ. ಸೊ ಈ ಮನೆ ಬಿಟ್ಟು ಇನ್ನೊಂದು ಮನೇನ ಅವರು ಕಟ್ಟಿದ್ದಾರೆ. ಮನೆ ಮತ್ತು ಅಂಗಡಿ ಮನೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಹೇಗಿದೆ ನನ್ನ ಸ್ಯಾರಿ, ನನ್ನ ಔಟ್ಫಿಟ್ ಅಂತೇಳಿ ನೋಡ್ಕೋತಾ ಇದ್ದೀನಿ. ನಂಗೆ ಅಲ್ಲಿ ನೋಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ ಅಂತೇಳಿ ಇಲ್ಲಿ ಮಿರರಲ್ಲಿ ನೋಡ್ಕೋತಾ ಇದ್ದೀನಿ. ಸೊ ಬನ್ನಿ, ಫೈನಲಿ ಮನೇನ ತೋರಿಸ್ತೀನಿ, ಯಾವ ರೀತಿ ಕಟ್ಟಿದ್ದಾರೆ ಅಂತ, ಎಷ್ಟು ಎಷ್ಟು ಚೆನ್ನಾಗಿದೆ ಅಂತೇಳಿ ತೋರಿಸ್ತೀನಿ. ಸೊ ಇದು ಎಂಟ್ರೆನ್ಸ್, ಮೇಲೆ ಮನೆಗೆ ಹೋಗುವಂಥದ್ದು. ಕೆಳಗಡೆ ಮೂರು ಅಂಗಡಿ ಇದೆ. ಸೊ ಕೆಳಗಡೆ ಪೂಜೆನ ಇಟ್ಕೊಂಡಿದ್ರು. ಮೇಲೇನು ಅಂದರೆ ನವಗ್ರಹ ಪೂಜೆನ ಏನೋ ಮಾಡಿಸಿದ್ರು ಅಂತ ಅನಿಸುತ್ತೆ ಅಷ್ಟೇ. ಇನ್ನು ಹೋಮ ಎಲ್ಲನೂ ಕೆಳಗಡೆ ಅಂಗಡಿ ಮನೆಯಲ್ಲೇ ಹೋಮ ಎಲ್ಲ ಮಾಡಿಸ್ತಾಯಿದ್ರು. ಸೊ ಇನ್ನೂ ನಾವು ಹೋಗೋಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು ಅಷ್ಟೇ. ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಹೋಮ ರಾತ್ರಿಯಿಂದ ನಡೀತಾ ಇತ್ತು ಅಂತ ಹೇಳಿದ್ರು. ಸೊ ನೋಡ್ಬೋದು, ಇದು ಮೇಲೆ ಟೆರೆಸ್ಗೆ ಹೋಗುವಂಥದ್ದು. ಅಂದರೆ ಸೇಫ್ಟಿ ಪರ್ಪಸ್ ಆಗಿ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಗೇಟ್ ಒಂದು ಲಾಕ್ ಮಾಡಿಕೊಂಡ್ರೆ ಸಾಕು, ಯಾರೂ ಒಳಗಡೆ ಬರೋ ಹಾಗಿಲ್ಲ, ಅಷ್ಟು ಚೆನ್ನಾಗಿದೆ. ಸೇಫ್ಟಿ ಪರ್ಪಸ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಹೊರಗಡೆನೇ ಒಂದು ಟಾಯ್ಲೆಟ್ನ ಕಟ್ಟಿದ್ದಾರೆ. ಅದು ಯಾರಾದರೂ ಗೆಸ್ಟ್ ಏನಾದರೂ ಬಂದರೆ ಅಂತ ಅನಿಸುತ್ತೆ. ಮನೆ ಸ್ವಲ್ಪ ಚಿಕ್ಕದಾಗೇನೇ ಇದೆ. ಅಂದರೆ ಒಂದು ಚಿಕ್ಕ ಫ್ಯಾಮಿಲಿ, ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು ಆ ಥರ ಇರ್ಬೋದು. ಡಬಲ್ ಬೆಡ್ರೂಮ್. ಪೂಜೆ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಪಿ ಒ ಪಿ ಡಿಸೈನ್ಸ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ಸ್ ಎಲ್ಲ. ಹಾಗೆ ಅಲ್ಲಿ ನಿಂತಿದ್ದಾರಲ್ಲ, ಸೊ ಅವರು ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ಭಾವನ ಅಮ್ಮ. ಸೊ ಇದೊಂದು ಬೆಡ್ರೂಮ್, ಇದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಸಹ ಇದೆ. ಒಂದು ಮಂಚ ಹಾಕ್ಕೋಬೋದು, ಅಷ್ಟು ದೊಡ್ಡದೇನಲ್ಲ, ಅಷ್ಟು ಚಿಕ್ಕದು ಅಲ್ಲ, ಒಂದು ಮಂಚ ಹಾಕ್ಕೋಬೋದು ಅಷ್ಟೇ. ಆನಂತರ ವಿಂಡೋ, ಗಾಳಿ ಬೆಳಕಿಗಂತೂ ತುಂಬ ಚೆನ್ನಾಗಿದೆ ವಿಂಡೋ ದೊಡ್ಡದಾಗಿ. ಮೇಲೆಲ್ಲ ಕಬೋರ್ಡ್ಸ್ ಇದೆ, ಮತ್ತು ಒಂದು ಸಿಂಗಲ್ ಡೋರ್ ಕಬೋರ್ಡ್ಸ್ ಏನೋ ಮಾಡಿಸಿದ್ದಾರೆ. ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಸೊ ನನ್ನ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ಹಾಗೆ ನೋಡೋಣ. ಮಿರರ್ ಎಲ್ಲನೂ ತುಂಬ ಚೆನ್ನಾಗಿದೆ. ನನಗೆ ಬೇರೆಯವ್ರ ಮನೆ ಗೃಹ ಪ್ರವೇಶಕ್ಕೆ ಹೋದಾಗೆಲ್ಲ ಅನ್ನಿಸ್ತಾ ಇರುತ್ತೆ, ನಮಗೆ ಅಂತ ಸ್ವಂತ ಮನೆ ಯಾವಾಗ ಆಗುತ್ತೆ ಅಂತ. ಸೊ ನನ್ನ ಕನಸು ಅಂತಲೇ ಹೇಳ್ಬೋದು ನಮ್ಮ ಸ್ವಂತ ಮನೆ. ಗೊತ್ತಿಲ್ಲ ದೇವರ ಅನುಗ್ರಹ ಯಾವಾಗ ಕೊಡ್ತಾನೆ ಅಂತ. ಎಲ್ಲಿ ನಾನು ಎಲ್ಲೇ ಹೋಗಲಿ, ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಯಾರ ಮನೆ ಗೃಹ ಪ್ರವೇಶಕ್ಕೆ ಹೋದ್ರೂ ಆ ದೇವ್ರ ಹತ್ರ ಬೇಡ್ಕೊಳ್ಳೋದೊಂದೇ, ನಮ್ಮದು ಅಂತ ಒಂದು ಸ್ವಂತ ಮನೆ ಕಟ್ಟೋ ಶಕ್ತಿ ಕೊಡು ತಂದೆ, ಬೇಗ ಆದಷ್ಟು ಬೇಗ ನಮ್ಮ ಸ್ವಂತ ಮನೆ ಕನಸನ್ನ ನೆರವೇ ನೆನ್ ನೆರವೇರಿಸು ಅಂತ ಬೇಡ್ಕೊಂಡು ಬರ್ತೀನಿ. ಸೊ ಇದೊಂದು ಇನ್ನೊಂದು ಬೆಡ್ರೂಮ್, ಇದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಎಲ್ಲ ಏನಿಲ್ಲ. ಸೊ ಇದಕ್ಕೂ ಸೇಮ್ ಕಬೋರ್ಡ್ ಸಿಸ್ಟಮ್ ಇದೆ.
ಗಾಳಿ ಬೆಳಕಿಗೆಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ. ಏನಂದರೆ ಇವ್ರ ಮನೆ ಅಕ್ಕಪಕ್ಕದಲ್ಲಿ ತುಂಬ ಮನೆಗಳಿಲ್ಲ, ಹಾಗಾಗಿ ಗಾಳಿ ಬೆಳಕಿಗೆ ಏನು ಕೊರತೆ ಇಲ್ಲ ಅಂತ ಹೇಳ್ಬೋದು. ಸೊ ಗಣಪತಿ ಲಕ್ಷ್ಮೀ ಪೂಜೆನ ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ರು. ಅಲಂಕಾರ ಎಲ್ಲನೂ ತುಂಬ ಇಷ್ಟ ಆಯಿತು. ಹಾಗೆ ಹಿಂದೆಗಡೆ ಟಿ ಟಿ ವಿ ಯೂನಿಟ್ ಎಲ್ಲ ತುಂಬ ಚೆನ್ನಾಗಿದೆ ಡಿಸೈನ್ಸ್. ಇದು ಕಿಚನ್ ಥೀಮು ಸ್ವಲ್ಪ ಲೈಟ್ ಕಲರ್ ಅಂತ ಅನಿಸುತ್ತೆ. ಅಷ್ಟು ಬೇಗ ಕಬೋರ್ಡ್ಸ್ ಎಲ್ಲ ಗಲೀಜಾದರೆ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಸೊ ಆದಷ್ಟು ಕಿಚನ್ಗೆ ಸ್ವಲ್ಪ ಡಾರ್ಕ್ ಕಲರ್ ಹಾಕ್ಸಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಒಪಿನಿಯನ್. ಸೊ ಅವ್ರವ್ರ ಇಚ್ಛೆ ಅಲ್ವಾ. ಹಾಲೆಲ್ಲ ಉಗ್ಸಿದ್ದಾರೆ ನೋಡ್ಬೋದು. ಆಲ್ಮೋಸ್ಟ್ ನಮ್ಮ ಅಕ್ಕನ ಸ್ವಂತ ಮನೆ ಅಂದರೆ ಇವ್ರ ಮನೆ ಪಕ್ಕದಲ್ಲೇ ಅವ್ರ ಮನೆಯೂ ಇದೆ. ಸೊ ಕಿಚನ್ ಥೀಮ್ ಹೀಗೆ ಇದೆ ಅವ್ರದ್ದು, ಇದೇ ಕಲರ್ ಕಾಂಬಿನೇಷನ್ಸ್ ಇದೆ ಅವ್ರ ಮನೆಗೂ. ಅವ್ರ ಸ್ವಂತ ಮನೆ ಕಟ್ಟಿಸಿ ಅವರು ಮಕ್ಳ ಎಜುಕೇಷನ್ಗೆ ಅಂತ ಹೇಳಿಬಿಟ್ಟು ಈಗ ರೆಂಟ್ ಹೌಸಲ್ಲಿದ್ದಾರೆ. ಅಂದರೆ ಬೇರೆ ಊರಲ್ಲಿ ರೆಂಟ್ ಹೌಸಲ್ಲಿದ್ದಾರೆ ಅಷ್ಟೇ. ಸೊ ಅವ್ರ ಮನೆಯೂ ತುಂಬಾ ಚೆನ್ನಾಗಿದೆ. ನಾನು ಮುಂಚೆ ವೀಡಿಯೋಸ್ ಮಾಡ್ತಿದ್ನಲ್ಲ, ನನ್ನ ಹಳೆಯ ಚಾನಲಲ್ಲಿ ನಮ್ಮ ಅಕ್ಕನ ಮನೆ ಹೋಮ್ ಟೂರ್ನ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಅವ್ರನ್ನೆಲ್ಲ ಫೈನಲಿ ಮಾತಾಡಿಸಿ ಗಿಫ್ಟ್ನೆಲ್ಲ ಕೊಟ್ಬಿಟ್ಟು, ತುಂಬ ಲೇಟ್ ಆಗಿಬಿಟ್ಟಿತ್ತು ಊಟಕ್ಕೆ, ಜನ ಜಾಸ್ತಿ ಇದ್ದರು. ಊಟಕ್ಕೆ ಕೂತ್ಕೊಂಡಿದ್ದೀವಿ.
ಅಂತ ಕೇಳವಳಿಗೆ
ಗೀ ರೈಸು, ಕುರ್ಮಾ, ಹಾಗೆ ಕೇಸರಿ ಭಾತ್ ಎಲ್ಲನೂ ಮಾಡಿದರು. ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ ನೋಡಿ, ಇವಾಗ ತುಂಬ ಹೊಟ್ಟೆ ಹಸ್ದಾಗಿತ್ತು.
ಇದ್ರೆ ಒಂದು ಕೇಳು. ಅದೇ
ನಮ್ಮ ಅಕ್ಕನ ಮಗಳು ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾಳೆ. ಅವಳಿಗೆ ಪೂರಿ ಅಂದರೆ ಇಷ್ಟ ಆಯ್ತು, ನಾವು ಹೋಗಿ ಒಂದು ಪೂರಿ ತೊಗೊಳ್ಳೋಣ ಅಂತ ಹೋದರೆ ಅವರು ಭಟ್ ಅಡುಗೆ ಭಟ್ರು ಪೂರಿನೇ ಕೊಡ್ತಾಯಿಲ್ಲ. ಸೊ ನಾನೇ ಅವಳಿಗೆ ರೇಗಿಸ್ತಾ ಇದ್ದೆ, ಒಂದು ಪೂರಿಯ ಕತೆ ಅಂತೇಳಿ ಸ್ಟೋರಿ ಮಾಡೋಣ, ಸುಮ್ಮನೆ ಇರು ಕೃತಿಕಾ ಅಂತೇಳಿ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಇದೇ ನೋಡಿ ನಮ್ಮ ಅಕ್ಕನ ಮನೆ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ. ಇದೆಲ್ಲ ಅವ್ರದ್ದೇ ಜಾಗ. ಎಷ್ಟು ಹೂವಿನ ಗಿಡಗಳೆಲ್ಲ ಇದೆ ನೋಡ್ಬೋದು. ಎಷ್ಟು ತುಂಬ ಜಾಗ ಇದೆ. ಇಂಥ ಮನೇನ ಬಿಟ್ಟು ಹೋದ್ರಲ್ಲ ಅಂತ ಸ್ವಲ್ಪ ನನಗೆ ಬೇಜಾರಾಗುತ್ತೆ. ಸೊ ಅವರು ಮನೇನ ರೆಂಟಿಗೆ ಕೊಟ್ಟಿದ್ದಾರೆ. ಮನೆ ಮಾತ್ರ ತುಂಬ ದೊಡ್ಡದಾಗಿದೆ, ಎಲ್ಲ ಕಬೋರ್ಡ್ ಸಿಸ್ಟಮ್ ಇದೆ. ಸಿಂಗಲ್ ಬೆಡ್ರೂಮ್ ಆದ್ರೂ ತುಂಬ ದೊಡ್ಡದಾಗಿದೆ. ನಾವು ಸಮ್ಮರ್ ಹಾಲಿಡೇಸ್ಗೆ ಮಕ್ಳಿಗೆ ರಜೆ ಕೊಟ್ಟಾಗೆಲ್ಲ ಇಲ್ಲೇ ಬಂದು ತುಂಬ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಸೊ ಇದನ್ನೆಲ್ಲ ಮಿಸ್ ಮಾಡ್ಕೋತೀವಿ. ಹಾಗೆ ಇದು ಅಂಗಡಿ ಮನೇನ ಅವಳು ರೆಡಿ ಮಾಡಿಸ್ಕೊಂಡಿದ್ಲು. ಸೊ ಫ್ಯಾನ್ಸಿ ಐಟಮ್ ಆಗಿರ್ಬೋದು ಅಥವಾ ಲೈನಿಂಗು, ಮಿಷಿನ್ ಥ್ರೆಡ್ಡು ಈ ಥರದನ್ನೆಲ್ಲ, ಚಿಲ್ಲರೆ ಅಂಗಡಿ ಈ ಥರದನ್ನೆಲ್ಲ ಇಟ್ಕೊಂಡಿದ್ಲು ಅವಳು. ನೋಡ್ಬೋದು ಅಂಗಡಿ ಮನೇಲಿ ಇನ್ನೂ ಐಟಮ್ಸ್ ಎಲ್ಲ ಹಾಗೆ ಇದೆ. ಸೊ ಮಕ್ಳ ಎಜುಕೇಷನ್ಗೋಸ್ಕರ ಅಂತ ಹೋಗಿದ್ದಾರೆ ಅಷ್ಟೇ. ನೆಕ್ಸ್ಟ್ ಅವ್ರು ಇಲ್ಲಿಗೆ ಶಿಫ್ಟ್ ಆಗ್ತಾರೆ. ಸೊ ಇಲ್ಲೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ನೆಕ್ಸ್ಟ್ ರಿಟರ್ನ್ ಊರಿಗೆ ಹೋದ್ವಿ. ಅಂದರೆ ನಮ್ಮ ಅಕ್ಕ ಈಗ ಪ್ರೆಸೆಂಟ್ ಏನಿದ್ದಾರೆ ಅವ್ರ ಮನೆಗೆ ಹೋದ್ವಿ. ನಮ್ಮ ಅಣ್ಣ, ಅತ್ತಿಗೆ, ನಮ್ಮ ಅಣ್ಣನ ಮಗ ಎಲ್ಲರೂ ಬಂದಿದ್ರು ಜೊತೇಲಿ. ಅವರು ಫಂಕ್ಷನ್ಗೆ ಬಂದಿದ್ರಲ್ಲ, ಸೊ ಹಾಗೆ ಮನೆಗೆ ಬಂದಿದ್ರು. ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ಊರಿಗೆ ಹೊರಡೋಣ, ಟೈಮ್ ಆಯ್ತಲ್ಲ ಅಂತೇಳಿ ಕುತ್ಕೊಂಡು ಸಿಕ್ಕಾಪಟ್ಟೆ ಸೆಕೆ. ನಮ್ಮ ಅಕ್ಕ ಹೇಳಿದ್ರು ಚಿಕನ್ ಮಾಡ್ತೀನಿ ಇರು ಇರು ಅಂತ. ಬೇಡ, ನನಗೆ ಟೈಮ್ ಆಗುತ್ತೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ.
ಏಯ್, ಹೊಡಿತೀನಿ ಇವಾಗ. ಮಾಡ್ಕೊಳ್ಳಿ.
ಆ ಕಡೆ ನೋಡಲ್ವಾ ನೀನು?
ನಂಗೆ ಇಷ್ಟನ ಮಾಡ್ ಏನ
ಅಮ್ಮ ನೋಡ್ಬೇಡಮ್ಮ, ಆ ಕಡೆ ನೋಡು. ಚುಚ್ಚು ಚುಚ್ಚು ಪಿನ್. ಬಿಡಮ್ಮ, ನಾನು ಡಿಲೀಟ್ ಮಾಡ್ತೀನಿ.
ಮಾಡೆ, ನಾನು ಮಾಡ್ಕೊಳ್ಳಿ ಎಷ್ಟು ಬೇಕು.
ಹಾ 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 ಹಾ
ಸೈಕಲ್ ತುಳ್ದ
ಚಿನ್ನಿ ವಿಡಿಯೋ ಮಾಡ್ತಾ ಇದ್ದೆ.
ಇಲ್ಲ ಅದು ಓದ್ತದ ಓದ್ತದವ. ಇಲ್ಲ ನೋಡ, ಇಲ್ಲ ನೋಡ, ವಿಡಿಯೋ ಮಾಡ್ತಾಳೆ ನೋಡ.
ಚಿನ್ನಿ ವಿಡಿಯೋ ಮಾಡ್ತಾ ಐತೆ. ಅವ್ನು ಅದಕ್ಕೆ ಎಸ್ಕೇಪ್ ಆದ.
ಅದಕ್ಕೆ.
ಸೊ ಅಲ್ಲಿಂದ ನಾವೆಲ್ಲ ಟ್ರೈನ್ಗೆ ಹೊರಟು ಬಂದಿದ್ದೀವಿ. ಆಲ್ಮೋಸ್ಟ್ ನಮ್ಮ ಊರ ಹತ್ರ ರೀಚ್ ಆಗ್ತಾಯಿದ್ದೀವಿ. ಇಲ್ಲಿಂದ ಬಸ್ಗೆ ಹೊರಡ್ಬೇಕಷ್ಟೇ. ಅಲ್ಲಿ ತುಂಬ ಜನ ಮಿಲ್ಟ್ರಿ ಟ್ರೈನಿಂಗ್ ಹೋಗೋರಿದ್ದರು. ಸೊ ಅವ್ರ ಹತ್ರ ಒಂದು ಸೆಲ್ಫಿನೂ ತೊಗೊಂಡೆ. ಅವರನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಇದು ಫಸ್ಟ್ ಟೈಮ್ ನಾನು ಈ ಥರ ನೋಡ್ತಿರೋದು ಇಷ್ಟೊಂದು ಜನನ. ಹಾಗೆ ಎಲ್ಲರೂ ಒಂದೇ ಬಸ್ಸಲ್ಲಿ ಹೊರಟ್ವಿ. ಸೊ ಅಮ್ಮ ಅವರೆಲ್ಲ ಅವ್ರೂರಲ್ಲಿ ಇಳ್ಕೊಂಡ್ರು. ನೆಕ್ಸ್ಟ್ ನಾನು ಅಲ್ಲಿಂದ ನಮ್ಮೂರಿಗೆ ಹೋಗ್ತಾಯಿದ್ದೀನಿ. ಈ ಊರಿಗೆ ಹೋಗಬೇಕು ಅಂದರೆ ನಂಗೆ ಒಂದು ಟೈಮಲ್ಲಿ ಹೋಗೋದೇ ಬೇಡ ಅಪ್ಪ ನನ್ನ ಗಂಡನ ಮನೆಗೆ ಅನ್ನೋಷ್ಟು ಭಯ ಆಗ್ತಿತ್ತು. ಈ ಬಸ್ಸಲ್ಲಿ ಕೂತ್ಕೊಂಡ್ರೆ ಬರೀ ಅದೇ ಮೆಮೊರಿನೇ ಬರುತ್ತೆ. ಎಷ್ಟು ಹತ್ತಿದ್ದೀನೋ ಒಂದು ಟೈಮಲ್ಲಿ ಅಂದರೆ ಅವ್ರ ಊರಿಗೆ ಹೋಗಬೇಕು ಅಂದರೆ ಏನೋ ಒಂಥರ ಭಯ ನನಗೆಲ್ಲೂ ಹೋಗಿ ಹೋಗೋದು ಬೇಡ, ಎಲ್ಲಾದರೂ ಹೊರ್ಟೋಗ್ಬಿಡೋಣ, ಯಾರೂ ಬೇಡ ಅನ್ನೋಷ್ಟು ಫೀಲ್ ಮಾಡ್ಕೊತಾ ಇದ್ದೆ ಒಂದೊಂದು ಸರಿ. ಸೊ ಈಗ ಭಯನೇ ಇಲ್ಲ. ಮತ್ತು ನಮ್ಮ ಮನೆಗೆ ಹೋಗಬೇಕು ಅಂದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಏನೋ ಅದೊಂದು ಕೆಟ್ಟ ಟೈಮ್ ಅಂತಲೇ ಹೇಳ್ಬೋದು. ಸೊ ಮೆಮೊರೀಸ್ ತುಂಬಾ ಇದೆ, ಯಾವಾಗಾದರೂ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರತಿ ಸರಿ ನಾನು ಇದನ್ನು ಕೇಳ್ಕೊತಾನೆ ಇರ್ತೀನಿ, ಅದಕ್ಕಾದರೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.